ಹಲೋ ಫ್ರೆಂಡ್ಸ್, ಈ ದಿನ ಬಂದು Ragi Roti ಮಾಡ್ತಾಯಿದ್ದೀನಿ. ತುಂಬ ಸುಲಭ ಮಾಡೋದು. ಯಾರಿಗಾದರೂ ನಮಗೆ ರೊಟ್ಟಿ ಬರಲ್ಲ ಅಂದರೆ ಈ ರೀತಿ ನಾವು Ragi Roti ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ಯಾವುದೇ ಥರದ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಕಾಳಿನ ಪಲ್ಯ ಆಗಿರ್ಬೋದು, ಈ ಥರ ಬೆಂಡೆಕಾಯಿ ಪಲ್ಯ ಆಗಿರ್ಬೋದು, ಬದನೆಕಾಯಿ ಪಲ್ಯ ಆಗಿರ್ಬೋದು, ದಾಲ್ ಗಟ್ಟಿಯಾಗಿರೋಂಥ ಪಾಲಕ್ ದಾಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಟೈಮ್ನಲ್ಲಾದರೂ ಮದ್ ಬೆಳಗ್ಗೆ ತಿನ್ಬೋದು, ಇಲ್ಲ ರಾತ್ರಿ ಕೂಡ ತಿನ್ಬೋದು. ಈ ಒಂದು ರೊಟ್ಟಿ ಮಾಡ್ಕೊಂಡು ದಿನಾಲು ಜೋಳದ ರೊಟ್ಟಿ ಮಾಡ್ಕೊಂಡು ಬೇಜಾರಾದರೆ ಈ ರೀತಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ಮಾಡೋಣ. ಒಂದು ಪಾತ್ರೆಯಲ್ಲಿ ಒಂದು ಕಪ್ಪು ನಾನು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದು ಬಿಸಿ ಆಗಲಿ, ಇದು ನೀರು ಚೆನ್ನಾಗಿ ಇದು ಕುದಿ ಬರುತ್ತಲ್ಲ ಆ ಟೈಮ್ನಲ್ಲಿ ಅದೇ ಒಂದು ಕಪ್ ನೀರು ಹಾಕಿದ್ದೀನಲ್ಲ, ಅದೇ ಒಂದು ಕಪ್ಲಿಂದ ಈ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಕಪ್ಪು ಪೂರ್ತಿ ಒಂದು ಕಪ್ ನೀರಿಗೆ ಒಂದು ಕಪ್ಪು ನಾನು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಗ್ಯಾಸು ಆಫ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದು ನೋಡಿ, ಈಗ ಮಿಕ್ಸ್ ಆಗಿದೆ. ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸಲ ಮಿಕ್ಸ್ ಆದ ನಂತರ ಒಂದು ಐದು ನಿಮಿಷ ಹಾಗೆ ಒಂದು ಸೈಡ್ ಎತ್ತಿಟ್ಕೊಳ್ಬೇಕಾಗುತ್ತೆ. ಒಂದು ಐದು ನಿಮಿಷ ಬಿಟ್ಕೊಳ್ಳೋಣ. ಇದು ಚೆನ್ನಾಗಿ ಕಲಿಸಿದ ನಂತರ ಒಂದು ಪ್ಲೇಟ್ ಮುಚ್ಚಿ ನೋಡಿ, ಈ ಥರ ಒಂದು ಪ್ಲೇಟ್ ಮುಚ್ಚಿ ಮುಚ್ಚಿಟ್ಕೊಳ್ಳೋಣ. ಇದು ಮುಚ್ಚಿ ನಾವು ಒಂದು ಐದು ನಿಮಿಷದೊಳಗೆ ನಾವು ಏನಾದರೂ ತರಕಾರಿ ಪಲ್ಯ ಮಾಡ್ಕೊಳ್ಬೋದು ಐದು ನಿಮಿಷದೊಳಗೆ. ಈಗ ಐದು ನಿಮಿಷ ಆದ ನಂತರ ಈ ಥರ ಕಟ್ಟಿಂಗ್ ಬೋರ್ಡ್ ಆಗಿರ್ಬೋದು, ಇಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಚೆನ್ನಾಗಿ ನಾದಿಕೊಳ್ಬೇಕಾಗುತ್ತೆ. ಇದು ಉತ್ತರ ಕರ್ನಾಟಕ ಸೈಡ್ ಏನಂದರೆ ನಾದಬೇಕಂತ ಹೇಳ್ತಾರೆ. ರೊಟ್ಟಿ ಮಾಡೋ ಒಂದು ಹಿಟ್ಟಿರುತ್ತಲ್ಲ, ಚೆನ್ನಾಗಿ ನಾದಿದಷ್ಟು ರೊಟ್ಟಿ ಚೆನ್ನಾಗಿ ಆಗುತ್ತೆ ಅಂತ ಹೇಳ್ತಾರೆ. ನೀವು ಸಾಫ್ಟ್ ಮಾಡ್ಕೋಬೇಕಾಗುತ್ತೆ ಈ ಒಂದು ಹಿಟ್ಟನ್ನ ಚೆನ್ನಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ನಾವು ನಾದಿಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾದಿದ ನಂತರ ನಾವು ರೊಟ್ಟಿ ಮಾಡೋದಕ್ಕೆ ಚೆನ್ನಾಗಿ ಆಗುತ್ತೆ. ಈಗ ನಾನು ನಾದ್ಕೊಂಡಿದ್ದೀನಿ. ಒಂದು ಕಪ್ಪು ಹಿಟ್ಟಿಗೆ ನಮಗೆ ಚಿಕ್ಕದಾಗಿ ಸೈಜ್ ಮಾಡ್ಕೊಂಡ್ರೆ ಎಂಟು ಆಗುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ನಲ್ಲಿ ಆದರೆ ಒಂದು ಆರು ರೊಟ್ಟಿ ನಾವು ಮಾಡ್ಕೊಳ್ಬೋದು. ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಈ ಒಂದು ಈ ಥರ ಮಾಡ್ಕೊಂಡ ನಂತರ ಅದೇ ಒಂದು ರಾಗಿ ಹಿಟ್ಟಿರುತ್ತಲ್ಲ ಪು ಹಿಟ್ಟು, ಆ ಹಿಟ್ಟನ್ನ ಒಂದು ಸ್ವಲ್ಪ ಹಾಕ್ಕೊಳ್ಳೋದು, ಜಾಸ್ತಿ ಏನು ಬೇಕಿಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡು ನೀವು ನೋಡಿ ಈಗ ಈ ಥರ ನಾವು ಈಗ ಚಪಾತಿ ಮಾಡ್ತೀವಲ್ಲ ಅದೇ ಥರ ನಾವು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಎಲ್ಲರಿಗೂ ಚಪಾತಿ ಮಾಡೋದಕ್ಕಂತೂ ಎಲ್ಲರಿಗೂ ಬರುತ್ತೆ. ಯಾರಿಗಾದ್ರೂ ರೊಟ್ಟಿ ಮಾಡೋದಕ್ಕೆ ಬರಲ್ಲ ಅಂದರೆ ಚಪಾತಿ ಅಂತೂ ನೀವು ಮಾಡ್ತಾ ಇರ್ತೀರಿ ಮನೆಯಲ್ಲಿ, ಅದೇ ರೀತಿ ಚಪಾತಿ ಥರ ನಾವು ಮಾಡ್ಕೊಳ್ಬೋದು. ನೀವು ತಳವಾದರೂ ಮಾಡ್ಕೋಬೋದು, ಸ್ವಲ್ಪ ದಪ್ಪವಾಗಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಈಜಿ ಮಾಡೋದು, ತುಂಬ ಈಜಿ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ಹೇಳ್ಬೇಕಂತಂದರೆ ಈ Ragi Roti ಇರುತ್ತಲ್ಲ, ನೀವು ಬೆಳಗ್ಗೆ ಆದರೂ ತಿನ್ಬೋದು, ನೈಟು ರಾತ್ರಿ ಡಿನ್ನರಿಗೆ ಕೂಡ ತಿನ್ಬೋದು. ಇದು ಒಂದು ಸಲ ನಾವು ಬೆಳಗ್ಗೆ ಮಾಡಿ ಎತ್ತಿಟ್ಕೊಂಡ್ರೆ ನೀವು ರಾತ್ರಿ ತಿನ್ನೋದು ಕೂಡ ಮೆತ್ತಗೆ ಸಾಫ್ಟಾಗಿರುತ್ತೆ, ಏನು ಗಟ್ಟಿಯಾಗಿ ಆಗಲ್ಲ. ಹಾಗೆ ಇನ್ನೊಂದೇನೆಂದರೆ ರಾಗಿ ತಿನ್ನೋದ್ರಿಂದ ನಮಗೆ ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಜಾಸ್ತಿ ಐರನ್ ಇರು ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು ಹೆಲ್ತಿಗೆ. ಈಗ ಆಗಿದೆ ನೋಡಿ, ಒಂದು ಕೈಯಲ್ಲಿ ಈ ಥರ ಹಾಕ್ಕೊಂಡು ಈಗ ಎಕ್ಸ್ಟ್ರಾ ಸ್ವಲ್ಪ ಹಿಟ್ಟು ಹತ್ಕೊಂಡಿರುತ್ತೆ ಬ್ಯಾಕ್ ಸೈಡ್, ಹಿಂದಿನ ಸೈಡು ಒಂದು ಕಾಟನ್ ಬಟ್ಟೆ ನೀರಿನಲ್ಲಿ ಅದ್ದಿ ಈ ಥರ ಅದು ಎಕ್ಸ್ಟ್ರಾ ಹಿಟ್ಟನ್ನು ತೆಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಅದು ವೆದ್ ಒದ್ದೆ ಬಟ್ಟೆ ಬಟ್ಟೆ ಅಂತೀವಲ್ಲ, ಆ ಒದ್ದೆ ಬಟ್ಟೆಯಿಂದ ಸ್ವಲ್ಪ ಈ ಥರ ಅಂದ್ಕೊಂಡ್ರೆ ಹಿಟ್ಟು ಹೋಗುತ್ತೆ ನೋಡಿ. ಈ ಥರ ಆದ ನಂತರ ಎರಡು ಕಡೆ ಚೆನ್ನಾಗಿದು ಬೇಯಿಸ್ಕೊಳ್ಳೋಣ.
ಈಗ ಉತ್ತರ ಕರ್ನಾಟಕ ಸೈಡ್ ಏನಂದರೆ ರೊಟ್ಟಿ ಹಂಚಂತಿರುತ್ತೆ. ರೊಟ್ಟಿ ಹಂಚಂತ ಕಾಮನ್ನಾಗಿ ಎಲ್ಲರ ಮನೇಲಿ ಇರುತ್ತೆ. ಆ ಒಂದು ರೊಟ್ಟಿ ಹಂಚಿನಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ಇಲ್ಲ ಮನೆಯಲ್ಲಿ ನಮ್ಗೆ ಆ ರೊಟ್ಟಿ ಹಂಚಿಲ್ಲ ಅಂದರೆ ಈ ಥರ ನಾನ್ ಸ್ಟಿಕ್ ಆಗಿರ್ಬೋದು, ಬೇರೆದು ಈ ಚಪಾತಿ ತವ ಇರುತ್ತಲ್ಲ ಆ ತವದಲ್ಲಿ ಮಾಡ್ಕೊಳ್ಬೋದು. ಈ ಥರ ನೋಡಿ, ಈ ಥರ ಸಾಫ್ಟಾಗಿ Ragi Roti ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ನನ್ನ ಒಂದು ರೆಸಿಪಿ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.